ಜೈ ಶ್ರೀಮಾತಾ. ಮಹಿಷಾಸುರನ ವಧೆಯೆಂಬ 8ನೆಯ ಅಧ್ಯಾಯ. ದೇವಿಯು ಶಿವನ ತ್ರಿಶೂಲದಿಂದ ದುಷ್ಟ ಮಹಿಷಾಸುರನನ್ನು ತಿವಿದು ಕೆಡಹಿದುದು. ಸುರರ ಹಾರೈಸಲ್ಕೆ ಪೃಥ್ವಿಯ ಹೊರೆಯು ಅದು ತೀರ್ಸಲ್ಕೆ ರಣದಲ್ಲಿ ತರಿದಳೈ ಮಹಾಲಕ್ಷ್ಮಿತಾಂ ಮಹಿಷಾಸುರೇಶ್ವರನಂ. ಆ ರಣರಂಗದಲ್ಲಿ ರಾಕ್ಷಸರ ಸೈನ್ಯ ನಾಶವಾಯಿತು. ಶಾಂಭವಿಯ ಶಸ್ತ್ರಘಾತದಿಂದ ಉಳಿದವರು ಯಾರೂ ಇರಲಿಲ್ಲ. ನೆಲವೆಲ್ಲವೂ ಮಜ್ಜೆ, ಮಾಂಸ, ಅಸ್ಥಿಗಳಿಂದ ಕೂಡಿದ್ದು ಹೊಸ ರಕ್ತದ ನದಿಗಳು ಹರಿದವು. ಪರಾಂಬೆಯಾದ ದೇವಿಯ ಕೋಪಕ್ಕೆ ಹೆದರಿ ಶತ್ರು ಸೈನ್ಯವು ದಿಕ್ಪಾಲವಾಗಿ ಓಡಿತು. ಮಹಿಷಾಸುರನು ಚಕ್ಷುರ ಮಹಾಬಿಡಾಲರಾದಿಗಳು ರಣರಂಗದಲ್ಲಿ ಮಡಿದುದನ್ನು ನೋಡಿ ಕಾಲಭೈರವಂತೆ ಕೋಪೋದ್ದೀಪಿತನಾಗಿ ಬಾಲವನ್ನು ತೀಡಿದನು, ಹೊಡೆದನು. ಆ ರಭಸಕ್ಕೆ ಭೂಮಿ ಸಾಗರವೆಲ್ಲ ಒಂದಾಯಿತು. ಖರನ ಘಾತಕ್ಕೆ ಭೂಮಿಯು ಬೆದರಿತು, ಮೇಲಕ್ಕೆ ಎದ್ದಿತು. ಮೂಗಿನ ಉಚ್ಛ್ವಾಸನಗಳ ಗಾಳಿಗೆ ಹರಿಹರ ಬ್ರಹ್ಮಾದಿ ದೇವತೆಗಳೆಲ್ಲರೂ ಎಚ್ಚರ ತಪ್ಪಿ ಧ್ರುವಮಂಡಲಕ್ಕೆ ಹಾರಿದರು. ಮಹಿಷಾಸುರನ ಕಣ್ಣುಗಳಿಂದ ಹೊರಬಂದ ಕಿಡಿಗಳು ದೇವತೆಗಳ ನರಗಳನ್ನು ಸುಟ್ಟು ಹಾಕಿದವು. ಇವನು ಘೋರ ರಾಕ್ಷಸ, ಇವನು ಮಹಾಮಾರಿಯಲ್ಲದೆ ಅಸುರನಲ್ಲ. ದೇವಿಯು ಇವನೊಡನೆ ಹೇಗೆ ಹೋರಾಡುವಳೋ ಎಂದರು ಬ್ರಹ್ಮ ಶಿವ ದೇವತೆಗಳು. ಮಹಿಷಾಸುರನು ಗರ್ಜಿಸಿದ ಒಡನೆ ದೇವಿಯ ಸಿಂಹವು ಬೆದರಿತು. ಪ್ರಮಥರ ಹಾಗೂ ದೇವಾತಿಥಿಗಳ ಪ್ರಾಣಗಳು ಹಾರಿದಂತಾದವು. ಭಯದಿಂದ ದೇವತೆಗಳು ಪರಸ್ಪರ ಅಪ್ಪಿಕೊಂಡರು. ಹರಿಹರರು ನಡುಗಿದರು. ಮಹಾಬ್ರಹ್ಮಾಂಡವೇ ಬೆದರಿ ಕಂಗೆಟ್ಟಿತು. 1700 ಅಕ್ಷೋಹಿಣಿಯ ರಾಜರಿಂದಲೂ ಅಸುರರಿಂದಲೂ ಕೂಡಿ ಮಹಿಷಾಸುರನು ನಾಲ್ಕು ದಿಕ್ಕುಗಳಿಂದ ದೇವಿಯನ್ನು ಮುತ್ತಿದನು. ಅವನು ಈ ರೀತಿ ಮುತ್ತಿ ಶರಗಳ ಬಲೆಯಿಂದ ದೇವಿಯನ್ನು ಕಟ್ಟಿಹಾಕಲು ಯೋಚಿಸಿ ದೊಡ್ಡ ಬಿಲ್ಲನ್ನು ಕೈಲಿ ಹಿಡಿದನು. ದೇವಿಯ ಮೇಲೆ ಬರಸಿಡಿಲಿನಂತೆ ಶರಗಳನ್ನು ಪ್ರಯೋಗಿಸಿದನು. ಆ ಬಾಣಗಳನ್ನು ತಡೆಯಲು ದೇವಿಗಲ್ಲದೆ ಹರಿಹರರಿಗೂ ಶಕ್ತಿ ಇರಲಿಲ್ಲ. ದೇವಿಯು ಆ ಶರಗಳನ್ನು ತುಂಡು ತುಂಡು ಮಾಡಿದಳು. ಬಿಲ್ಲು ಧ್ವಜಗಳನ್ನು ಮುರಿದು ಹಾಕಿದಳು. ಕವಚವೇ ಒಡೆದು ಸೀಳಿತು. ಕುದುರೆ ಸಾರಥಿಗಳ ದೇಹವು ನೆಲದ ಮೇಲೆ ಹೊರಳಿದವು. ಆಗ ಮಹಿಷಾಸುರನು ಅಂಬೆಯನ್ನು ಪಾಶದಿಂದ ಕಟ್ಟುವ ನಿರ್ಧಾರ ಮಾಡಿ ಪಾಶವನ್ನು ಹಾಕಿದನು. ಪಾಶವು ಅಂಬೆಯನ್ನು ಸಿಂಹವನ್ನು ಹಿಡಿಯಿತು. ಆಗ ಜಗನ್ಮಾತೆಯು ತನ್ನ ಖಡ್ಗದಿಂದ ಪಾಶವನ್ನು ಕತ್ತರಿಸಿ ಹಾಕಿದಳು. ದುಷ್ಟನು ಅದನ್ನು ಕಂಡು ಭಯಂಕರವಾದ ಖಡ್ಗದಿಂದ ಸಿಂಹವನ್ನು ದೇವಿಯನ್ನು ಹೊಡೆದನು. ದೇವಿಯು ಆ ಘಾತವನ್ನು ತಪ್ಪಿಸಿಕೊಂಡು ರಾಕ್ಷಸನನ್ನು ಗದೆಯಿಂದ ಅಪ್ಪಳಿಸಿದಳು. ಆ ದುಷ್ಟನು ಆ ಏಟನ್ನು ತಪ್ಪಿಸಿಕೊಂಡು ಖಡ್ಗದಿಂದ ದೇವಿಯನ್ನು ಹೊಡೆದನು. ಪರದೇವಿಯು ಆ ಖಡ್ಗವನ್ನು ವಜ್ರಾಯುಧದಿಂದ ತುಂಡರಿಸಿ ಹಾಕಿದಳು. ಮಹಿಷಾಸುರನಾಗ ದೊಡ್ಡದೊಂದು ಆನೆಯ ಮೇಲೇರಿ ಬಂದು ಸಿಂಹದ ಹತ್ತಿರ ನಿಂತು ದೇವಿಯ ತಲೆಯ ಮೇಲೆ ಖಡ್ಗದಿಂದ ಹೊಡೆದನು. ದೇವಿಯು ಅವನ ಖಡ್ಗವನ್ನು ಶೂಲದಿಂದ ಕಡಿದು ಅವನನ್ನು ಆನೆಯಿಂದ ಕೆಳಕ್ಕೆ ತಳ್ಳಿದಳು. ಅವಳ ಆಭರಣದ ಮುತ್ತುಗಳು ಅಲ್ಲೆಲ್ಲ ಚೆಲ್ಲಾಡಿದವು. ಸಿಂಹವು ಅವನ ಆನೆಯನ್ನು ಛಿದ್ರ ಛಿದ್ರವನ್ನಾಗಿ ಮಾಡಿತು. ಹೀಗೆ ಮಹಿಷಾಸುರನಿಗೂ ದೇವಿಗೂ ಯುದ್ಧವು ಭೀಕರವಾಗಿ ನಡೆಯಿತು. ದೇವಿಯು ಸಾವಿರಾರು ತೋಳುಗಳಿಂದ ಯುದ್ಧ ಮಾಡಿದರೂ ಅದು ತೀರುವಂತಿರಲಿಲ್ಲ. ಮಹಿಷನು ದೇವಿಯ ಮೇಲೆ ಎಡೆಬಿಡದೆ ಒತ್ತಿ ಬಂದು ಸೀಳುವೆನೆಂದು ಗರ್ಜಿಸಿ ಖಡ್ಗವನ್ನು ಎತ್ತಿದನು. ದೇವಿಯು ಆಗ ವಿಧ ವಿಧವಾದ ಪರಶು, ಕಕ್ಕಡೆ, ಕುಂತ, ಮುದ್ಗರ, ಸುರಗಿ, ಬಲ್ಲೆ, ಮುಸಲ, ಶೂಲ, ಚಕ್ರ, ಡೊಂಕಣೆ, ಬಾಣ, ಗದೆ, ಮುಸಂಡಿ ಮೊದಲಾದ ಸಹಸ್ರಾರು ಶಸ್ತ್ರಗಳನ್ನು ಸುರಿಸಿ ಬೇಸತ್ತಳು. ಆ ಮಹಾಘೋರ ಯುದ್ಧವನ್ನು ಯಾರಿಂದಲೂ ನೋಡಲಾಗಲಿಲ್ಲ. ದೇವತೆಗಳು ಮೂರ್ಛಿತರಾಗಿ ಮೈಮರೆತರು. ಅದನ್ನು ನೋಡಿದವರೆಂದರೆ ಹರಿಹರ ಬ್ರಹ್ಮರು ಮಾತ್ರ. ಅವರು ಮಹಿಷನ ಮತ್ತು ಪರಾಂಬೆಯ ವೀರತೆಯನ್ನು ಹೊಗಳುತ್ತಿದ್ದರು. ಆ ಮಹಿಷಾಸುರನ ಶರಗಳಿಂದ ಭೂಮಿ ಜರ್ಜರಿತವಾಯಿತು. ಕಿಡಿಗಳು ಸುರನದಿಯನ್ನೆಲ್ಲ ಕುಡಿದು ಆಗಲೂ ಅವುಗಳ ಬಾಯಾರಿಕೆ ಹಿಂಗದಿರಲು ಸಮುದ್ರಗಳನ್ನೇ ಬತ್ತಿಸಿದವು. ಉರಿಯು ಬ್ರಹ್ಮಾಂಡದಷ್ಟು ಅಗಲಕ್ಕೂ ಸುತ್ತಿಕೊಂಡಿತು. ಆಗ ಮಹಿಷನು ಖಡ್ಗವನ್ನು ಹಿಡಿದು ಪರದೇವಿಯನ್ನು 50 ಹೆಜ್ಜೆ ಹಿಂದಕ್ಕೆ ತಳ್ಳಿ ಸಿಂಹವನ್ನು ಹಿಡಿದು ಎತ್ತಿ ಹಾಕಿದನು. ಆ ರೀತಿ 300 ಬಾರಿ ಎತ್ತಿ ಎತ್ತಿ ಹಾಕಿದನು. ಅವನ ದರ್ಪವನ್ನು ಏನೆಂದು ಹೇಳಲಿ? ಅವನು ಉಸಿರು ಬಿಟ್ಟ ಒಡನೆ ಗಿಳಿಗಳು ದಿಕ್ಕು ದಿಕ್ಕುಗಳಿಗೆ ಹಾರಿದವು. ಅವನ ಗರ್ಜನೆಗೆ ಸಿಂಹದ ದೇಹವು ಕಂಪಿಸಿತು. ಅದನ್ನು ಕಾಲಿನಿಂದ ಒದೆದನು. ಸಿಂಹವು ಮೂರ್ಛೆ ಹೋಯಿತು. ಪರದೇವತೆಯನ್ನು ಅಪ್ಪಳಿಸಿದನು. ಮಂಡೆಗಳನ್ನು ಹೂಡಿ ಪ್ರಯೋಗಿಸಿದ್ದರಿಂದ ಸುರನದಿಯವರೆಗೆ ನೀರು ಚಿಮ್ಮಿತು. ಈ ರೀತಿ ಬ್ರಹ್ಮಾಂಡವನ್ನೇ ಒಡೆಯುವಂತೆ ಇಬ್ಬರು ಯುದ್ಧ ಮಾಡಿದರು. ಪರಾಂಬೆಯು ಕೋಪದಿಂದ ಅವಡುಗಚ್ಚಿ ಎಲ್ಲವನ್ನೂ ಸವರಿ ಹಾಕಿದಳು. ಅಸುರರನ್ನು ಶೂಲದಿಂದ ಇರಿದು ಅವನ ನಡುವನ್ನು ಗದೆಯಿಂದ ಅಪ್ಪಳಿಸಿ ಕವಡಗೋಲಿನಿಂದ ಅವನ ಶಕ್ತಿಯನ್ನು ಕತ್ತರಿಸಿ ಹಾಕಿ ಹೂಂಕರಿಸಿದಳು. ಆಗ ಅವನು ಗದೆಯನ್ನು ಹಿಡಿದು ದೇವಿಯನ್ನು ಅಪ್ಪಳಿಸಿದನು. ದೇವಿಯ ಮೇಲೆ ಸಹಸ್ರಾರು ಆಯುಧಗಳನ್ನು ಎಸೆದನು. ಭೂಮಿಯ ಮೇಲೆ ಆ ಆಯುಧಗಳ ಅಲಗುಗಳು ಪುಡಿಪುಡಿಯಾಗಿ ಬಿದ್ದವು. ಆ ಯುದ್ಧವನ್ನು ಯಾರು ತಾನೇ ವರ್ಣಿಸಲು ಸಾಧ್ಯ? ಅವರಿಗೆ ಸಾವೇ ಬರುತ್ತಿರಲಿಲ್ಲ. ಯಾವ ದೇವರನ್ನು ಭಜಿಸಿ ಆ ಶಕ್ತಿಯನ್ನು ಪಡೆದಿದ್ದೆನೋ ಮಹಿಷಾಸುರನು ಅಸಂಖ್ಯಾತ ಗಿರಿಗಳನ್ನು ಕಿತ್ತು ದೇವಿಯ ಮೇಲೆ ಎಸೆದನು. ಪರದೇವಿಯು ಅವುಗಳನ್ನು ನಿಮಿಷ ಮಾತ್ರದಲ್ಲಿ ತುಂಡು ತುಂಡಾಗಿಸಿದಳು. ಆಗ ಹರಿಹರರು, ತಾಯೇ, ಈ ನಿಶಾಟನದೇನು? ಮಧುಪಾನವನ್ನು ಮಾಡು, ಅದರಿಂದ ನೀನು ಈ ರಾಕ್ಷಸನನ್ನು ನಿಮಿಷಾರ್ಧದಲ್ಲಿ ನೆಲಕ್ಕೆ ಒರಗಿಸಬಹುದು ಎಂದು ಕೂಗಿದರು. ಅದರಂತೆ ದೇವಿಯು ಮಧುವನ್ನು ಸೇವಿಸಿದಳು. ಒಡನೆ ಕಣ್ಣುಗಳು ಕೆಂಪೇರಿದವು. ಆಕೆ ಪರವಶಳಾಗಿ ಕೋಪದಿಂದ ಹೂಂಕರಿಸಿದಳು. ಈ ರೀತಿ ಕೋಪದಿಂದ ಹೂಂಕರಿಸಿ ಮುಂದೆ ನುಗ್ಗಿ ಮಹಿಷಾಸುರನನ್ನು ಒದೆದು ಕಾಲ ಕೆಳಗೆ ಕೆಡವಿ ಶೂಲದಿಂದ ತಿವಿದು ಅವನ ಎದೆಯ ಮೇಲೆ ಕಾಲನ್ನಿಟ್ಟು ನಿಂತು ಅವನ ತಲೆಯನ್ನು ಖಡ್ಗದಿಂದ ಕಡಿದು ಹಾಕಿದಳು. ಮಹಿಷಾಸುರನು ಮಡಿದನು. ದೇವತೆಗಳೆಲ್ಲರೂ ಜೈಕಾರ ಮಾಡಿದರು. ಮಹಿಷರೂಪದಲ್ಲಿ ಆ ರಾಕ್ಷಸನು ಸತ್ತು ಭೂಮಿಯ ಮೇಲೆ ಬಿದ್ದ ಒಡನೆ ಅದನ್ನು ಕಂಡ ರಾಕ್ಷಸರು ತಾವು ಇನ್ನು ಉಳಿಯುವುದಿಲ್ಲವೆಂದು ಬಗೆದರು. ಅದರಂತೆ ದೇವಿಯು ಅವರೆಲ್ಲರನ್ನೂ ದಹಿಸಿ ಹಾಕಿದಳು. ಮಹಿಷಾಸುರನ ಸುತ್ತಲೂ ಹೆಣಗಳ ರಾಶಿ ಬಿದ್ದಿತು. ಅದು ಸ್ಮಶಾನದಂತೆ ಕಂಡುಬರುತ್ತಿತ್ತು. ಅಕ್ಷೋಹಿಣಿಯ ಲೆಕ್ಕದಲ್ಲಿ ರಾಕ್ಷಸರು ಅನೇಕರು ಮಡಿದು ಬಿದ್ದರು. ರಕ್ತವು ಸಹಸ್ರಾರು ನದಿಗಳಾಗಿ ಹರಿಯಿತು. ದೇವತೆಗಳು ಪುಷ್ಪವೃಷ್ಟಿ ಮಾಡಿ ಮಂಗಳಾರತಿ ಎತ್ತಿ, ತಾಯೇ, ಮಹಿಷಾಸುರನನ್ನು ಕೊಂದು ನಮ್ಮನ್ನು ದಯೆಯಿಂದ ಕಾಪಾಡಿದೆ ಎಂದು ದೇವಿಗೆ ನಮಸ್ಕರಿಸಿ ಚಿದಾನಂದಾತ್ಮ ಗುರುವನ್ನು ನೆನೆದರು. ಇಲ್ಲಿಗೆ ಮಹಿಷಾಸುರ ವಧೆ ಎಂಬ ಅಷ್ಟಮ ಅಧ್ಯಾಯವು ಮುಕ್ತಾಯವಾಯಿತು.
Thanks for watching this video. Please subscribe my YouTube channel for more videos and click bell icon for further updates.